ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಶಾಪಿಂಗ್ ಹೋಗಿದ್ದೆ, ಸ್ಯಾರೀಸು ಮತ್ತು ಸ್ವಲ್ಪ ಡ್ರೆಸ್ ತೊಗೊಂಬಂದಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಾನೊಂದು ಈ ಒಂದು ಸ್ಮಾಲ್ ವೀಡಿಯೋ ಮಾಡ್ತಿದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸ್ಯಾರಿ ತೋರಿಸ್ತೀನಿ. ನನ್ನ ಸ್ಯಾರಿ ಬಂದು ಇದರಲ್ಲಿ ರತ್ನಂ ಸಿಲ್ಕು. ಸೊ ಅದರಲ್ಲಿ ಸ್ಯಾರೀಸ್ ತೊಗೊಂಬಂದಿದ್ದೆ. ನಾನೊಂದು 3 ಸ್ಯಾರಿ ತೊಗೊಂಬಂದೆ. ಸೊ 3 ಸ್ಯಾರಿಯಲ್ಲಿ ಬಂದು ನಿಮ್ಮ ಹತ್ರ ತೋರಿಸ್ತಿದ್ದೀನಿ. ಸೊ ನೋಡಿ, ರತ್ನಂ ಸಿಲ್ಕ್. ಓಕೆ, ಮೊದಲಿಗೆ ಈ ಒಂದು ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು. ಇದು ಬಂದು ಸ್ವಲ್ಪ ನಿಮಗೆ ಒಂದು ರೆಡ್ಡು ಇಲ್ಲ, ಮತ್ತು ಏನು ಆರೆಂಜ್ ಕಲರ್ ಇಲ್ಲ, ಒಂದು ಸ್ವಲ್ಪ ಈ ಕನಕಾಂಬ್ರ ಕಲರ್ ಅಂತಾರಲ್ವ, ಆ ರೀತಿ ಇದೆ. ಬಟ್ ತುಂಬ ಚೆನ್ನಾಗಿದೆ ಕ್ಲಾತ್, ಎಷ್ಟು ಸಾಫ್ಟ್ ಆಗಿದೆ, ಡೈಲಿ ವೇರ್ ಸಹ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಫುಲ್ಲು ಸ್ಯಾರಿ ಫುಲ್ಲು ಏನಾಗಿ ಜರಿ ಬಂದಿದೆ, ಒನ್ ಒನ್ ಲೈನ್ ಜರಿ. ನೋಡಿ, ಈ ಥರ ಒನ್ ಒನ್ ಲೈನ್ ಜರಿ ಬಂದಿದೆ. ಮತ್ತು ಕೆಳಗಡೆ ಬಂದ್ಬಿಟ್ಟು ಬಾರ್ಡ್ರು ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲಿ ಮ್ಯಾಂಗೋ ಡಿಸೈನು ಮತ್ತು ಮೇಲೆ ಮ್ಯಾಂಗೋ, ಇನ್ನೊಂದು ಸ್ಮಾಲ್ ಗೋಲ್ಡ್ ಜರಿ ಇದೆ. ಬಟ್ ಕಾಂಬಿನೇಷನ್ ತುಂಬ ಬ್ಲೂ ಮತ್ತು ಇದು ನಂಗೆ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ಇದು ನನಗೆ ಪ್ರೈಸ್ ಬಂದು ಇದೇನು ಅಷ್ಟೊಂದು ಕಾಸ್ಟ್ ಇಲ್ಲ, ಸ್ವಲ್ಪ ಕಡಿಮೆ ಪ್ರೈಸ್ ಇತ್ತು. ಇದು ಪ್ರೈಸು 1700 ಇರ್ಬೋದು ಅಂದ್ಕೊಳ್ತೀನಿ. ಬಟ್ ಆಲ್ಮೋಸ್ಟ್ ಅಷ್ಟೇ ಅಂದ್ಕೊತೀನಿ, 1700 ಕೊಟ್ಟಿದ್ದೀನಿ ನಾನು ಇದಕ್ಕೆ. ಸೊ ಹೇಗಿದೆ ಈ ಒಂದು ಸ್ಯಾರಿ ವೀಕ್ಷಕರೇ? ತುಂಬ ಚೆನ್ನಾಗಿದೆ ಅಲ್ವಾ? ನಂಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡೆ. ಇದು ಒಂದು ಸ್ಯಾರಿ. ನೆಕ್ಸ್ಟ್ ಬಂದು ಇನ್ನೊಂದು ಸ್ಯಾರಿ ತೋರಿಸ್ತೀನಿ. ಇದು ನಂಗೆ ತುಂಬಾ ಇಷ್ಟ ಆಯಿತು. ಇದು ಬಂದು ನಿಮಗೆ ಪಿಂಕ್ ಬಾರ್ಡ್ರ್ ಇದೆ, ಅದರಲ್ಲಿ ಇದು ಬಾರ್ಡ್ರ್ ಬಂದು ಜರಿ ಇದೆ ಇದರಲ್ಲಿ. ಇದು ಬಂದು ನಿಮಗೆ ಸ್ವಲ್ಪ ಸಿಲ್ವರ್ ಶೇಡಲ್ಲಿ ಬರುತ್ತೆ, ಬಟ್ ಇದು ಜರಿ ಫುಲ್ಲು. ಮತ್ತು ಸ್ಯಾರಿ ಯೆಲ್ಲೋ ಮತ್ತು ಇದೊಂದು ಇದಿದೆ ಪ್ರಿಂಟೆಡು, ಅದು ಪಿಂಕು ಗ್ರೀನು ಮತ್ತು ಸ್ವಲ್ಪ ಮೆರೂನ್ ಶೇಡಲ್ಲಿ ಇದೆ. ಬಟ್ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಕ್ಲಾತ್ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನಾನು ಇದನ್ನ ಲೆಹೆಂಗಾ ಸ್ಟಿಚ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ, ನೋಡೋಣ. ಇದು ಒಂದು ಸ್ಯಾರಿ, 2 ಸ್ಯಾರಿ ಆಯಿತು. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ಬಂದು ನೋಡಿ, ಈ ಸ್ಯಾರಿ ತಗೊಂಡೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಇದನ್ನು ಅಷ್ಟೇ ನನಗೆ ತಗೊಬೇಕು ಅಂತ ತುಂಬ ದಿವಸದಿಂದ ಅನಿಸ್ತಿತ್ತು.
ಒಂದು ಸ್ಯಾರಿ ಉಲ್ಟಾ ಮಡ್ಚಿದ್ದೀನ? ಒಂದು ಸ್ಯಾರಿ ಈ ಥರ ಇದೆ. ಈ ಸ್ಯಾರಿ ಬಂದು ನಿಮಗೆ ಮೈಸೂರು ಸಿಲ್ಕ್. ಮೈಸೂರು ಸಿಲ್ಕಲ್ಲಿ 3D shade ಇದು. ತ್ರೀ ಶೇಡ್ ಬಂದು ಗ್ರೀನು ಮತ್ತೆ ಸ್ವಲ್ಪ ನಿಮಗೆ ಪರ್ಪಲಿಶ್ ಬರುತ್ತೆ, ಮತ್ತೆ ಆರೆಂಜು. ನಾನು ಫಸ್ಟ್ ಥಿಂಕ್ ಮಾಡಿದ್ದು ಸೇಮ್ ಶೇಡಲ್ಲೇ ಈ ಆರೆಂಜ್ ಪ್ಲೇಸಲ್ಲಿ ವೈಟ್ ಶೇಡ್ ಬರುತ್ತೆ, ಕ್ರೀಮಿ ಮತ್ತೆ ವೈಟು, ಅದನ್ನ ತಗೊಬೇಕು ಅಂತ ಪ್ಲಾನ್ ಮಾಡಿ ಹೋಗಿದ್ದೆ ನಾನು ಫಸ್ಟು. ಬಟ್ ಅಲ್ಲೋದ್ಮೇಲೆ ಅನಿಸ್ತು, ಸ್ಯಾರಿ ನಾವು ವೇರ್ ಮಾಡಿ ಎಲ್ಲಾದ್ರೂ ಕುಂತ್ಕೊಂಡಿದ್ದೀರಂದ್ರೆ ಆ ವೈಟ್ ಒಂದು ಲೇಯರ್ ಏನಿದೆ ಅಲ್ಲಿ ಏನಾದ್ರು ಗಲೀಜ್ ಏನಾದ್ರು ಆಗಿದೆಯಾ ಅಂದ್ರೆ, ಏನಾದ್ರು ಮಾರ್ಕ್ ಆಗಿದೆಯಾ ಅಂದ್ರೆ ಅದು ಹೋಗಲ್ಲ ಅಂತ ಗೊತ್ತಾಗಿ ಅಲ್ಲೇನಾಯ್ತು, ನನ್ನ ಮೈಂಡ್ ಸೆಟ್ ಚೇಂಜ್ ಮಾಡಿದೆ, ಎಲ್ಲ ಬೇಡ ಅದು ಅಂತ ಹೇಳ್ಬಿಟ್ಟು ಈ ಒಂದು ಸ್ಯಾರಿನೇ ಇರ್ಲಿ ಅಂತ ಅಂದ್ಬಿಟ್ಟು ಇದನ್ನೇ ತಗೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನನ್ನ ಬ್ಲೌಸ್ ಎಲ್ಲ ಏನು ಸ್ಟಿಚ್ ಮಾಡಿಸಿಲ್ಲ, ತಗೊಂಬಂದು ಹಾಗೆ ಇಟ್ಟಿದ್ದೆ. ಈಗ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಬಟ್ ನಂಗಂತೂ ತುಂಬಾನೇ ಇಷ್ಟ ಆಯ್ತು. ಅಲ್ಲಿ ರತ್ನಂ ಸಿಲ್ಕಲ್ಲಿ ಎಲ್ಲ ಸ್ಯಾರೀಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ಬಜೆಟಲ್ಲಿ ನಮ್ಗೆ ಹೇಗ್ ಬೇಕೋ ಅದು ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನಿಮ್ಗೆ ಈ ತರ ಬರುತ್ತೆ ಸ್ಯಾರಿ. ಬಟ್ ಸ್ಯಾರಿ ಲೆಂತು ಅಷ್ಟೇ ಕರೆಕ್ಟಾಗಿ ಚೆನ್ನಾಗಿದೆ, ಮತ್ತೆ ವೆಯ್ಟು ಅಷ್ಟೇ ತುಂಬಾ ವೆಯ್ಟ್ ಇದೆ, ಚೆನ್ನಾಗಿದೆ. ಬಟ್ ಯಾವುದೇ ಸ್ಯಾರಿ ಆಗಲಿ ನಾವು ವೇರ್ ಮಾಡಿದಾಗೆ ವೀಕ್ಷಕರೇ ಅದು ತುಂಬಾ ಚೆನ್ನಾಗಿ ಕಾಣೋದು. ನಮ್ ಸ್ಯಾರಿ ನೋಡಿದ ತಕ್ಷಣ ಏನು ಅನ್ಸೋದಿಲ್ಲ. ನಾವ್ ಯಾವಾಗ ಸ್ಯಾರಿ ವೇರ್ ಮಾಡ್ತೀರಾ ಆವಾಗ ಅದು ನೋಡೋಕ್ ಚೆನ್ನಾಗಿರುತ್ತೆ. ಇದು ಬ್ಲೌಸ್ ಬಂದು ಈ ತರ ಪ್ಲೈನ್ ಬರುತ್ತೆ. ಜಸ್ಟ್ ನಿಮ್ಗೆ ಬಾರ್ಡರ್ ಮಾತ್ರ ಬರುತ್ತೆ ಅಷ್ಟೇ. ಇದು ಅಂದ್ರೆ ಬ್ಲೌಸ್ ಫುಲ್ ಪ್ಲೈನ್ ಇರುತ್ತೆ. ಈ ಬಾರ್ಡರ್ ಅಲ್ಲಿ ಮಾತ್ರ ನಿಮ್ಗೆ ಒಂದು ಜರಿ ಬರುತ್ತೆ. ಚೆನ್ನಾಗಿದೆಯಾ ವೀಕ್ಷಕರೇ? ನೋಡಿ ಈ ತರ ಇದೆ ಸ್ಯಾರಿ. ಓಕೆನಾ? ಓಕೆ, ಸ್ಯಾರಿ ನಾನು 3 ಸ್ಯಾರಿ ತಗೊಂಡಿದ್ದೆ. ಸೊ ಸ್ಯಾರಿ ಆಯಿತು. ನೆಕ್ಸ್ಟ್ ನಾನು ನನಗೆ ಡ್ರೆಸ್ ಬೇಕು ಅಂತ ಅಂದ್ಬಿಟ್ಟು ಡ್ರೆಸ್ ತಗೊಂಡಿದ್ದೆ. ನಾನು ಬಂದು ಫಸ್ಟ್ ನಿಮಗೆ ಈ ಡ್ರೆಸ್ ತೋರಿಸ್ತಿದ್ದೀನಿ. ಈಗೆಲ್ಲ ಆಲಿಯಾ ಕಟ್ ಸ್ವಲ್ಪ ಟ್ರೆಂಡಲ್ಲಿದೆ, ಅದಕ್ಕೋಸ್ಕರ ಆಲಿಯಾ ಕಟ್ ಬೇಕು ಅಂತ ಅಂದ್ಬಿಟ್ಟು ನೋಡ್ತಿದ್ದೆ. ಇದು ಬಂದು ಸ್ಯಾರೀಸ್ ಬಂದು ನಾನು ಚಂದ್ರ ಲೆವೆಟ್ನ ಅನ್ಕೊಂಡು, ಚಂದ್ರ ಲೆವೆಟಲ್ಲಿರೋದು ರತ್ನಂ ಸಿಲ್ಕ್ ಅಂತ. ಸೊ ಅದರಲ್ಲಿ ನಾನು ಈ 3 ಸ್ಯಾರಿ ಅದ್ರಲ್ಲಿ ಪರ್ಚೇಸ್ ಮಾಡಿದ್ದು, ಇದು ಮೂರು. ನೆಕ್ಸ್ಟ್ ಬಂದು ನಾನು ಡ್ರೆಸ್ಸಸ್ ಬಂದ್ಬಿಟ್ಟು ಬೇರೆ ಕಡೆ ತಗೊಂಡೆ. ಇದೊಂದು ಡ್ರೆಸ್ ತಗೊಂಡೆ. ಇದು ಒಂದು ನಿಮ್ಗೆ ಆಲಿಯಾ ಕಟ್ಟು, ನೆಕ್ ಬಂದು ಈ ತರ ಇದೆ ನೆಕ್ ಡಿಸೈನು, ಮತ್ತೆ ನಿಮ್ಗೆ ಎಲ್ಲ ಫುಲ್ ವರ್ಕ್ ಇದೆ. ಇದೆಲ್ಲ ಬಂದ್ಬಿಟ್ಟು ಹ್ಯಾಂಡ್ ವರ್ಕ್, ಅದೇ ತುಂಬಾ ಚೆನ್ನಾಗಿದೆ. ಬಟ್ ನಿಮ್ಗೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ತುಂಬಾ ಓಪನ್ ಇದ್ರ ಫುಲ್ ಎಲ್ಲ ಎಷ್ಟು ಬೇಕೋ ಅಷ್ಟು ನೀವು ಫುಲ್ ಇದು ಮಾಡ್ಬೋದು, ಓಪನ್ ಮಾಡ್ಕೊಬೋದು. ನೋಡಿ ಈ ರೀತಿ ಇದೆ. ಇದು ಅಷ್ಟೇ ನಿಮ್ಗೆ ಸ್ಲೀವ್ ಅಷ್ಟೇ ಈ ರೀತಿ ಇದೆ ಸ್ಲೀವು.
ತುಂಬಾ ಚೆನ್ನಾಗಿದೆ. ಸ್ಲೀವು ಅಷ್ಟೇ ತುಂಬಾ ಲೆಂತ್ ಇದೆ. ಮತ್ತೆ ಈ ಡ್ರೆಸ್ಸು ಅಷ್ಟೇ ನಿಮ್ಗೆ ತುಂಬಾ ವೆಯ್ಟ್ ಇಲ್ಲ, ಈ ತರ ಇದೆ ನೋಡಿ. ನಂಗೆ ತುಂಬಾ ಇಷ್ಟ ಆಯ್ತು ಈ ಕಲರ್, ಅದಕ್ಕೆ ಈ ಕಲರ್ ಬೇಕು ಅಂತ ತಗೊಂಡೆ. ಸೊ ನೆಕ್ಸ್ಟ್ ಬಂದು ಇದಕ್ಕೆ ಪ್ಯಾಂಟ್ ಬಂದು ನಿಮ್ಗೆ ಪಟಿಯಾಲ ಇದು ಪ್ಲಾಜಾ ಈ ತರ ಬರುತ್ತಲ್ವ, ಆ ರೀತಿ ಇದೆ ಪ್ಯಾಂಟು. ಈ ರೀತಿ ಇದೆ ಪ್ಯಾಂಟ್ ಫುಲ್ಲು, ಅಂದ್ರೆ ಪ್ಲಾಜಾ ಬರುತ್ತಲ್ವ ಅದೇ ರೀತಿ ಇದೆ. ವೇಲು ಅಷ್ಟೇ, ವೇಲೇನು ಅಂತ ಗ್ರ್ಯಾಂಡ್ ಆಗಿಲ್ಲ, ವೇಲ್ ತುಂಬಾ ಸಿಂಪಲ್ ಆಗಿರುತ್ತೆ. ಜಸ್ಟ್ ಆ ಒಂದು ಡ್ರೆಸ್ ಅಲ್ಲಿ ಏನಿದೆ ಫ್ಲವರ್ಸ್ ಆ ತರ ಕೊಟ್ಟಿದ್ದಾರೆ ಅಷ್ಟೇ, ಅಷ್ಟೊಂದು ಗ್ರ್ಯಾಂಡ್ ಏನಿಲ್ಲ, ವೇಲ್ ಸಿಂಪಲ್ ಆಗಿದೆ. ಅದೇ ನೆಕ್ ಡಿಸೈನ್ ಇರೋದ್ರಿಂದ ವೇಲ್ ಸಿಂಪಲ್ ಇದೆ. ನೆಕ್ಸ್ಟ್ ಬಂದು ಇದು ಬಂದು ನಾನು ನಿಯರ್ whitefield ಅಲ್ಲಿ ತಗೊಂಡಿದ್ದು. ಇದು ಶಾಪ್ ನೇಮ್ ನನ್ಗೆ ಅಷ್ಟು ಗೊತ್ತಿಲ್ಲ, ನಾನು ಏನಾದ್ರೂ ಅದು ನೋಡ್ಬಿಟ್ಟು ನಾನು ನಿಮ್ಗೆ ಬೇಕಾದ್ರೆ ಹೇಳ್ತೀನಿ. ನೆಕ್ಸ್ಟ್ ಬಂದು ಇನ್ನೊಂದು ಇದು ಒಂದು ಮಾತ್ರ whitefield ತಗೊಂಡಿದ್ದೆ. ಈ ಎರಡು ಟಾಪ್ ಬಂದು ಬೇರೆ ಕಡೆ ತಗೊಂಡೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಕಲರು ಅಷ್ಟೇ, ಮತ್ತು ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಅದು ಸ್ವಲ್ಪ ಪ್ರೈಸ್ ಎಕ್ಸ್ಪೆನ್ಸಿವ್ ಆದ್ರೂ ನಮ್ಗೆ ಕ್ವಾಲಿಟಿ ಚೆನ್ನಾಗಿದೆ. ಮತ್ತೆ ಎಷ್ಟೇ ರಫ್ ಯೂಸ್ ಮಾಡಿ ನಿಮ್ಗೆ ಕ್ಲಾತ್ ಏನಾಗಲ್ಲ, ಅದೊಂದು ನಮ್ಗೆ ಪ್ಲಸ್ ಪಾಯಿಂಟ್. ನೋಡಿ ಈ ರೀತಿ ಇದೆ ಇದೊಂದು ಡ್ರೆಸ್ಸು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಫುಲ್. ಇದು ಅಷ್ಟೇ ನಿಮ್ಗೆಲ್ಲ ಥ್ರೆಡ್ ವರ್ಕ್ ಇದೆ, ಫುಲ್ ಎಲ್ಲ ಗೋಲ್ಡ್ ಜರಿ ಇದೆಲ್ಲ ಬಂದು ನಿಮ್ಗೆಲ್ಲ ಫುಲ್ ಥ್ರೆಡ್ ವರ್ಕ್. ಕಲರ್ಸ್ ಮಾತ್ರ ನಿಮ್ಗೆ ಎಕ್ಸ್ಟ್ರಾ ಕ್ಲಾತ್ ಇದ್ ಮಾಡಿದ್ದಾರೆ, ಅದ್ರ ಮೇಲೆ ಫುಲ್ ಥ್ರೆಡ್ ವರ್ಕ್. ಇದು ಅಷ್ಟೇ ಸ್ಲೀವ್ ಬಂದು ನಿಮ್ಗೆ ಫುಲ್ ಇದೆ ಈ ತರ. ಇದು ಅಷ್ಟೇ ಇಷ್ಟ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದಕ್ಕೇನು ಅಷ್ಟೇ ಪ್ಯಾಂಟ್ ಬಂದು ನಿಮ್ಗೆ ಸೇಮ್ ಪ್ಲಾಜಾ ಪ್ಯಾಂಟ್ ಬರುತ್ತಲ್ವಾ, ಸೊ ಅದೇ ರೀತಿ ಇದೆ. ಆದ್ರೆ ಫ್ರೀ ಸೈಜ್ ತುಂಬಾ ದೊಡ್ಡದಾಗಿದೆ, ನಿಮ್ಗೆ ಇದು ಹಾಕೊಂಡ್ರೆ ಪ್ಲಾಜಾ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು. ಇದು ವೇಲ್ ಚೆನ್ನಾಗಿದೆ, ಮತ್ತೆ ಫುಲ್ ಪ್ರಿಂಟೆಡ್ ಇದೆ, ಈ ರೀತಿ ಇದೆ ಫುಲ್ ಪ್ರಿಂಟೆಡ್. ಬಟ್ ವೇಲ್ ಮಾತ್ರ ತುಂಬಾ ಚೆನ್ನಾಗಿದೆ ನಂಗೆ. ಫುಲ್ ನಿಮ್ಗೆ ಇದೆಲ್ಲ ಫುಲ್ ಗ್ಲಾಸ್ ಅಂತ ಫುಲ್ ಶೈನಿ ಶೈನಿ ಆ ತರ ಇದೆ ಫುಲ್. ಮತ್ತೆ ಸೈಡ್ಸ್ ಅಲ್ಲಿ ವೇಲ್ ಬಂದ್ಬಿಟ್ಟು ಈ ತರ ಕೊಟ್ಟಿದ್ದಾರೆ, ಎರಡು ಕಡೆ ಕೊಟ್ಟಿದ್ದಾರೆ. ಈ ಕಡೆ ನೋಡಿ ಈ ತರ ಕೊಟ್ಟಿದ್ದಾರೆ. ನಿಮ್ಗೆ ಸಿಂಗಲ್ ಪಿನ್ ಮಾಡ್ಕೊಂಡ್ರೆ ಡ್ರೆಸ್ ವೇರ್ ಮಾಡಿದ್ಮೇಲೆ ನೀವು ಸಿಂಗಲ್ ಪಿನ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಇದು ಡ್ರೆಸ್. ಮತ್ತೆ ಇದು ತಗೊಂಡಿದ್ದ ಜಾಗದಲ್ಲೇ ಇನ್ನೂ ಒಂದು ಡ್ರೆಸ್ ತಗೊಂಡೆ. ಈ ಡ್ರೆಸ್ಸು ಮತ್ತೆ ಇದು ಎರಡು ಒಂದ್ ಜಾಗದಲ್ಲಿ ತಗೊಂಡಿದ್ದು. ಇದು ಅಷ್ಟೇ ನಮ್ಗೆ ತುಂಬಾ ಇಷ್ಟ ಆಯ್ತು. ಇದು ನಿಮ್ಗೆ ತುಂಬಾ ವೈಟ್ ಇಲ್ಲ, ಸ್ವಲ್ಪ ನಿಮ್ಗೆ ಇದರಲ್ಲಿ ಸ್ವಲ್ಪ ಗೋಲ್ಡ್ ಆ ರೀತಿ ಕಾಣ್ತಿದೆ, ಅಂದ್ರೆ ಡಬಲ್ ಶೇಡ್ ಇದೆ ನಿಮ್ಗೆ ಡ್ರೆಸ್ಸು. ಇದು ಅಷ್ಟೇ ಫುಲ್ ವರ್ಕ್ ಇದೆ ಫ್ರಂಟು, ಬಟ್ ವರ್ಕು ಅಷ್ಟೇ, ಇದು ವರ್ಕು ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಅಂದ್ರೆ ನೀವೇನಾದ್ರೂ ಈ ಡ್ರೆಸ್ ಹಾಕೊಂಡು ಮಕ್ಕಳನ್ನ ಎತ್ಕೊಂಡ್ರೆ ಕೂಡ ನಾವೆಲ್ಲ ಚುಚ್ಚುತ್ತೆ, ಮತ್ತೆ ಏನಾದ್ರೂ ಸ್ಕಿನ್ ಎಲ್ಲ ಫುಲ್ ಇದ ನೋವಾಗುತ್ತೆ ಅನ್ನೋ ತರ ಏನು ಅನ್ಸಲ್ಲ. ಫುಲ್ ಸಾಫ್ಟ್ ಇದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಏನು ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಇದು ಫುಲ್ ಬಂದು ನಿಮಗೆ ಈ ರೀತಿ ಬರುತ್ತೆ. ನನಗೆ ಡ್ರೆಸ್ಗಿಂತ ಇದು ವೇಲ್ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ತಗೊಂಡೆ. ಮತ್ತೆ ಡ್ರೆಸ್ಸು ಪ್ಯಾಂಟು ಸೇಮ್ ಕಲರ್ ಇದೆ. ಮತ್ತೆ ಸ್ಲೀವು ಅಷ್ಟೇ, ಎಂಡಿಂಗ್ ಅಲ್ಲಿ ಈ ತರ ವರ್ಕ್ ಇದೆ. ನೀಟಾಗೆಲ್ಲ ಸ್ಟಿಚ್ ಮಾಡ್ಕೊಂಡ್ರೆ ಈ ತರ ಬರುತ್ತೆ ನೋಡಿ, ಈ ತರ ಇದೆ. ಸೊ ಇದು ಅಷ್ಟೇ. ಮತ್ತೆ ಇದು ನಿಮಗೆ ಬಾರ್ಡ್ರ್ ಫ್ರಂಟಲ್ಲೂ ಇದೆ, ಮತ್ತೆ ಡೌನು ಕೊಟ್ಟಿದ್ದಾರೆ ನೋಡಿ, ಈ ತರ ಕೆಳಗಡೆ ಬಾರ್ಡ್ರು. ಇದು ಅಷ್ಟೇ ತುಂಬಾ ದೊಡ್ಡದಾಗಿ ಚೆನ್ನಾಗಿದೆ. ಮತ್ತೆ ಏನಾದ್ರೂ ನಮಗೆ ಕೆಲವೊಂದು ಫಂಕ್ಷನ್ಸ್ ಅಲ್ಲಿ ಸ್ಯಾರೀಸ್ ಆಗೋದಿಲ್ಲ ಹಾಕೊಳ್ಳೋಕೆ, ಮತ್ತೆ ವೇರ್ ಮಾಡ್ಕೊಂಡು ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಟೈಮಲ್ಲಿ ನೀವು ಈ ತರ ಗ್ರ್ಯಾಂಡ್ ಆಗಿರೋ ಡ್ರೆಸ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಪ್ಯಾಂಟ್ ಬಂದು ಇದಕ್ಕೂ ಅಷ್ಟೇ ಸೇಮ್ ಹಾಗೆ ಇದೆ. ಅಂದ್ರೆ ಅಷ್ಟೊಂದು ಫ್ಲಾಟ್ ಅಲ್ಲ, ಸ್ವಲ್ಪ ಮೀಡಿಯಂ ಆಗಿದೆ, ಈ ರೀತಿ ಇದೆ. ಜಸ್ಟ್ ಸೇಮ್ ಕಲರ್, ಸಿಂಪಲ್ ಇದೆ. ಬಟ್ ನನಗೆ ಇದು ವೇಲ್ ಇಷ್ಟ, ಇದು ದುಪಟ್ಟ ವೇಲ್ ಅಂತಿರಲ್ಲ, ಸೊ ಆ ಥರ ದುಪಟ್ಟ ನಂಗೆ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ನನಗೆ ಒಂದು ಡ್ರೆಸ್ ಇತ್ತು ತಗೊಂಡೆ. ಬಟ್ ಕಾಂಬಿನೇಷನ್ ಚೆನ್ನಾಗಿದೆ. ಇದು ಸ್ವಲ್ಪ ನಿಮಗೆ ವೈಟ್ ಬರಲ್ಲ, ಕ್ರೀಮಿ ಮತ್ತೆ ಸ್ವಲ್ಪ ಡಬಲ್ ಶೇಡ್ ನಿಮಗೆ ಗೋಲ್ಡ್ ಈ ತರ ಬರುತ್ತೆ. ಇದಕ್ಕೆ ಕಾಂಬಿನೇಷನ್ ನಿಮಗೆ ದುಪಟ್ಟ ಬಂದು ಮೆರೂನ್, ಬಟ್ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಅಷ್ಟು ಚೆನ್ನಾಗಿದೆ ನೋಡಿ, ಈ ರೀತಿ ಬರುತ್ತೆ ನಿಮಗೆ ದುಪಟ್ಟ. ಫುಲ್ ಗ್ರ್ಯಾಂಡ್ ಆಗಿದೆ ದುಪಟ್ಟ ಮಾತ್ರ, ಎಷ್ಟು ಗ್ರ್ಯಾಂಡ್ ಇದೆ ನೋಡಿ. ನೀವು ಈ ದುಪಟ್ಟ ಬಂದು ನಿಮ್ಗೆ ಬೇರೆ ಯಾವ್ದಾದ್ರು ನಿಮ್ಗೆ ವೈಟ್ ಡ್ರೆಸ್ ಸಹ ನೀವು ಇದು ಮಾಡ್ಬೋದು. ಫುಲ್ ಈ ಬಾರ್ಡರ್ ಏನಿದೆ ನಾಲ್ಕು ಸೈಡ್, ಅಂದ್ರೆ ಈ ದುಪಟ್ಟಗೆ ನಾಲ್ಕು ಸೈಡ್ ಬಾರ್ಡ್ರು ಫುಲ್ ವರ್ಕ್ ಇದೆ. ಆಲ್ಮೋಸ್ಟ್ ಇದು ಮಿಷನ್ ವರ್ಕ್ ಅನ್ಸುತ್ತೆ, ಬಟ್ ತುಂಬಾ ಚೆನ್ನಾಗಿದೆ ವರ್ಕ್. ತುಂಬಾ ಅಂದ್ರೆ ಎಲ್ಲೂ ರಿಮೂವ್ ಆಗೋದಿಲ್ಲ, ಆ ರೀತಿ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ವರ್ಕು ಅಷ್ಟು ಚೆನ್ನಾಗಿ ಕಾಣ್ತಿದೆ. ಎಷ್ಟು ಸ್ಮಾಲ್ ಆಗಿದೆ, ತುಂಬಾ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಥ್ರೆಡ್ ಅಲ್ಲೂ ಹಾಕಿಲ್ಲ, ಸ್ಮಾಲ್ ಥ್ರೆಡ್. ಇದು ಅಷ್ಟೇ ಸ್ವಲ್ಪ ಗೋಲ್ಡ್ ಸಿಲ್ವರ್ ಮಿಕ್ಸ್ ಆ ತರ ಥ್ರೆಡ್ ಇದು, ಈ ತರ ಇದೆ, ತುಂಬಾ ಚೆನ್ನಾಗಿದೆ ಈ ಒಂದು ಡ್ರೆಸ್. ಮತ್ತೆ ನಾನು ಈಗ ತೋರಿಸಿದ್ನಲ್ವಾ, ಇದು ಗ್ರೀನ್, ಅಂದ್ರೆ ಗ್ರೀನ್ ಇದೆ, ಸ್ವಲ್ಪ ನಿಮ್ಗೆ ಯೆಲ್ಲೋ ಗ್ರೀನ್ ತರ ಬರುತ್ತೆ ಇದು. ಈ ಒಂದು ಡ್ರೆಸ್ಸು ಮತ್ತೆ ಈ ಒಂದು ವೈಟ್ ಡ್ರೆಸ್ ಇದೆಯಲ್ವಾ, ಸೊ ಇದೆರಡು ಬಂದು ನಿಮ್ಗೆ ಇದರಲ್ಲಿ ಮಾರತಳ್ಳಿ ಹತ್ರ, ಮಾರತಳ್ಳಿನ ತಗೊಂಡಿದ್ದು. ಅದು ಬಂದು ಶಾಪ್ ನೇಮ್ ಸಾನಾ ಕಲೆಕ್ಷನ್ ಅಂತ ಅಂದ್ಬಿಟ್ಟು. ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇದೆ, ಅದೇ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಪ್ರೈಸ್ ನೋಡೋದ್ಕಿಂತ ಕ್ವಾಲಿಟಿ ನೋಡಿ ತಗೊಂಡ್ರೆ ಬೆಟರು. ಅಷ್ಟು ಚೆನ್ನಾಗಿದೆ ಡ್ರೆಸ್ ಮಾತ್ರ, ನಂಗೆ ತುಂಬಾನೇ ಇಷ್ಟ ಆಯಿತು. ನಿಮ್ಗೆ ಏನಾದರೂ ಇಷ್ಟ ಆದರೆ ಹೋಗಿ ಪರ್ಚೇಸ್ ಮಾಡಿ ತಗೊಳ್ಳಿ, ಅಲ್ಲಿ ತುಂಬಾ ಚೆನ್ನಾಗಿದೆ.
ನೋಡ್ದಲ್ವ ವೀಕ್ಷಕರೇ, ಇವತ್ತಿನ ಒಂದು ಶಾಪಿಂಗ್ ಇದಾಗಿತ್ತು. ಬಟ್ ಸ್ಯಾರೀಸ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಸ್ಯಾರೀಸು ತುಂಬಾ ಇಷ್ಟ ಆಯ್ತು ನಂಗೆ. ತುಂಬಾ ದಿವಸದಿಂದ ಮೈಸೂರು ಸ್ಯಾರಿ ತಗೊಬೇಕು ಅಂತ ತುಂಬಾ ಇಷ್ಟ ಆಯ್ತು. ಸೊ ಅದಕ್ಕೆ ಮೈಸೂರು ಸಿಲ್ಕ್ ಅದಕ್ಕೋಸ್ಕರ ಇದು ತಗೊಂಡೆ. ಚೆನ್ನಾಗಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಹೋಗಿ ಪರ್ಚೇಸ್ ಮಾಡಿ. ಸೊ ಸ್ಯಾರೀಸು ನಾನು ಮೂರು ಸ್ಯಾರಿ ಬಂದು ರತ್ನಂ ಸಿಲ್ಕು, ಚಂದ್ರ ಲೇಔಟ್ ಅಲ್ಲಿ ತಗೊಂಡೆ. ಇನ್ನು ಡ್ರೆಸ್ ಬಂದ್ಬಿಟ್ಟು ಡ್ರೆಸ್ಸು ಅಷ್ಟೇ, ನಾನು ಮೂರು ಡ್ರೆಸ್ ಪರ್ಚೇಸ್ ಮಾಡಿದ್ದೆ. ಮೂರಲ್ಲಿ ಪಿಂಕ್ ಡ್ರೆಸ್ ಬಂದು ನಾನು ನಿಯರ್ whitefield, ಅದು ಶಾಪ್ ನೇಮ್ ನನ್ಗೆ ಅಷ್ಟೊಂದು ನೆನಪಾಗ್ತಿಲ್ಲ. ಅದು ಏನಾದ್ರು ನೆನಪಾದ್ರೆ ನೆಕ್ಸ್ಟ್ ಒಂದು ಬ್ಲಾಗಲ್ಲಿ ನಾನು ಹೇಳ್ತೀನಿ. ಮತ್ತೆ ಈ ಎರಡು ಡ್ರೆಸ್ ಮಾತ್ರ ನಾನು ನಿಯರ್ ಮಾರತ್ತಳ್ಳಿ, ಅಲ್ಲೇ ಮಾರತ್ತಹಳ್ಳಿ ಬ್ರಿಡ್ಜ್ ಅಲ್ಲಿ ಸಾನಾ ಕಲೆಕ್ಷನ್ ಅಂತ ಅಂದ್ಬಿಟ್ಟು ನೀವು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ. ಸೊ ಅಲ್ಲಿ ತಗೊಂಡೆ. ಇಷ್ಟ ಇವತ್ತಿನ ಒಂದು ಶಾಪಿಂಗ್ ಮತ್ತೆ ಒಂದು ಡ್ರೆಸ್ ಸ್ಯಾರಿ ಶಾಪಿಂಗ್ ಇದಾಗಿತ್ತು. ಸೊ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. Thank you so much.